ಫೆಬ್ರವರಿ ಇಪ್ಪತ್ತೊಂದರಂದು ತೋಂಟದಾರಿಯ ಮಠದ ಲಿಂಗೈಕ್ಯ ಸಿದ್ದಲಿಂಗ ಸ್ವಾಮೀಜಿ ಜಯಂತಿ ದಿನ ಭಾವೈಕ್ಯತೆ ದಿನ ಆಚರಣೆಗೆ ವಿರೋಧ ಕುರಿತು ಶಿರಹಟ್ಟಿ ಸಂಸ್ಥಾನ ಮಠದ ಉತ್ತರಾಧಿಕಾರಿ ಬಾಲೆಹುಸೂರಿನ ದಿಂಗಾಲೇಶ್ವರ ಸ್ವಾಮೀಜಿ ಪತ್ರಿಕಾಗೋಷ್ಠಿಯನ್ನು ನಡೆಸಿತು ಭಾವೈಕ್ಯತೆ ಮಠ ಅಂದರೆ ಶಿರಹಟ್ಟಿ ಫಕೀರೇಶ್ವರ ಮಠ ಒಂದೇ ಐನೂರು ವರ್ಷಗಳಿಂದ ಇದು ಭಾವೈಕ್ಯತೆಯಿಂದ ನಡೆದುಕೊಂಡು ಬಂದಿದೆ ನಮ್ಮ ಮಠದಲ್ಲಿ ಹಿಂದೂ ಧರ್ಮದ ಗೋಪುರ ಇದೆ ಅದೇ ಸ್ಥಳದಲ್ಲಿ ಗೊಮ್ಮಟ ಕೂಡ ಇದೆ ಆ ಸ್ಥಳದಲ್ಲಿ ಹಸಿರು ಬಣ್ಣದ ಧ್ವಜಕ್ಕೂ ಇದೆ ಕೇಸರಿ ಬಣ್ಣದ ಧ್ವಜಕ್ಕೂ ಇದೆ ಒಂದೇ ಸ್ಥಳದಲ್ಲಿ ಎರಡು ಧರ್ಮದ ಧ್ವಜ ಹಾರಾಡ್ತಿದೆ ಅಂದರೆ ಅದು ಶಿರಹಟ್ಟಿ ಫಕೀರೇಶ್ವರ ಮಠ ಅಂತಲೇ ಹೇಳಬಹುದು ಅದರೊಂದಿಗೆ ನಮ್ಮ ಸ್ವಾಮೀಜಿ ಏನಾದರೂ ಲಿಂಗೈಕ್ಯ ಆದರೆ ಮೊದಲು ಮುಸ್ಲಿಂ ಧರ್ಮದ ಪ್ರಕಾರ ದೇಹವನ್ನು ಸೂಚಿಗೊಳಿಸಿ ಅವರ ಧರ್ಮದ ಪ್ರಕಾರ ಗೆಲುವನ್ನು ಮಾಡಿದ ನಂತರ ಹಿಂದೂ ಧರ್ಮದ ವಿಧಿವಿಧಾನದ ಪ್ರಕಾರ ಅಂತಿಮ ಸಂಸ್ಕಾರ ಮಾಡುವ ಮೂಲಕ ನಡೆ ಮತ್ತು ನುಡಿಯಲ್ಲಿ ಭಾವೈಕ್ಯತೆ ಎಂದಿಕೊಳ್ತಿದೆ ತೋಟದ ಸ್ವಾಮಿಗಳು ಹಿಂದೂ ಧರ್ಮವನ್ನು ಒಡೆಯಲು ಮುಂದಾಲತ್ವ ವಹಿಸಿದ್ರು ಅದನ್ನು ನಾವು ಖಂಡಿಸುತ್ತೇವೆ ಲಿಂಗಾಯತ ಮತ್ತು ವೀರಶೈವ ಬೇರೆ ಬೇರೆ ಎಂದು ಧರ್ಮಗಳಲ್ಲಿ ಒಡಕು ಉಂಟು ಮಾಡಿದ ಅವರು ಹೇಗೆ ಭಾವೈಕ್ಯತೆ ಹೊಂದುತ್ತಾರೆ ಹಾಗಾಗಿ ಅವರು ತಮ್ಮ ನಿಲುವನ್ನು ಬದಲಿಸಿಕೊಳ್ಬೇಕು ಅಂತ ಆಗ್ರಹಿಸಿದ್ರು ಹಾಗೇನಾದರೂ ನೀವು ಈ ಪದವನ್ನು ಬಳಸಿಕೊಂಡು ಮುಂದುವರಿದ್ರಲ್ಲಿ ನಾವು ನಮ್ಮ ಮಠದ ಪರಂಪರೆಯನ್ನು ಉಳಿಸಿಕೊಳ್ಳಲು ಉಗ್ರ ಹೋರಾಟಕ್ಕೆ ಸಿದ್ಧ ಅಂತ ತಿಳಿಸಿದ್ರು ಜಗದೀಶ್ ಜೊತೆ ಅಶೋಕ್ ಆ ಮಠದ ಸ್ವಾಮಿಗಳ ಪಲ್ಲಕ್ಕಿ ಉತ್ಸವ ನಡೆದ್ರೆ ಮೇಣೆ ಉತ್ಸವ ನಡೆದ್ರೆ ಇತ್ಯಾದಿ ಉತ್ಸವಗಳನ್ನ ಮುಸ್ಲಿಂ ಧರ್ಮದ ಕಾರ್ಯಕರ್ತರು ಸಾಂಪ್ರದಾಯಿಕವಾಗಿ ಆ ಮೇಣೆ ಬರುವುದು ಮತ್ತು ಪಲ್ಲಕ್ಕಿ ಹೊರುವ ಸೇವೆಯನ್ನ ಆ ಮಠದಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ತಮಗ ಇನ್ನೂ ಬಹಳ ಮಹತ್ವದ ವಿಚಾರ ಹೇಳುವುದಾದ್ರೆ ಎಲ್ಲಾ ಕಡೆಗೆ ಹಿಂದೂ ಧರ್ಮದ ಒಂದು ಸಂಪ್ರದಾಯವಾಗಿ ವಿಜಯದಶಮಿ ಸಂಪ್ರದಾಯದಲ್ಲಿ ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಮಾಡಿದ್ರೆ ಸಿರಹಟ್ಟಿ ಮಠದಲ್ಲಿ ವಿಶೇಷತೆ ಏನ್ ಹಿಡಿತದೆ ಅಂತಂದ್ರ ಗರಿಬನಾನಾ ದರ್ಗಾ ಅಂತಕ್ಕಂತಹ ಒಂದು ದರ್ಗಾದ ಮುಂದೆ ಮುಸ್ಲಿಂ ಧರ್ಮದವರು ಎಲ್ಲಾರು ಸೇರಿಕೊಂಡು ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರೆ ಆ ಮಠದ ಸ್ವಾಮಿಗಳು ಹಿಂದೂ ಧರ್ಮದವ್ರನ್ನು ಎಲ್ಲಾರನ್ನು ಕರೆದುಕೊಂಡು ಮಸೀದಿಗೆ ಹೋಗಿ ಅಲ್ಲಿ ಪೂಜಾದಿಗಳನ್ನು ಮಾಡಿ ಅಲ್ಲಿ ಇಸ್ಲಾಂ ಮತ್ತು ಹಿಂದೂ ಧರ್ಮದ ಸಂಪ್ರದಾಯಗಳನ್ನು ಅನುಸರಿಸಿ ಹಿಂದೂ ಧರ್ಮದ ಪ್ರಕಾರ ಬನ್ನಿಯನ್ನು ಮೂಡಿದ್ರು ಆ ಬನ್ನಿಯನ್ನು ಮೊದಲು ಮುಸ್ಲಿಂ ಧರ್ಮದವರಿಗೆ ಇವ್ರು ಕೊಡ್ತಾರೆ ಮುಸ್ಲಿಂ ಧರ್ಮದವರು ಸ್ವಾಮೀಜಿಯವರಿಗೆ ಕೊಡ್ತಾರೆ ಇವು ಇವು ಕೂಡ ನಡೆದುಕೊಂಡು ಬಂದಿರತಕ್ಕಂತಹ ಸಂಪ್ರದಾಯಗಳನ್ನ ತಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೇವೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಹೇಳೋದಂತಂದ್ರೆ ಆ ಮಠದ ಸ್ವಾಮಿಗಳ ಉಡುಗೆಯಲ್ಲಿ ಕೂಡ ಅಂದರೆ ಏನು ಬಟ್ಟೆಗಳು ಅಂತ ನಾವು ಕರಿತೀವಿ ಅಲ್ಲೂ ಕೂಡ ಧರ್ಮಗಳ ಸಾಮರಸ್ಯ ಅಂತಕ್ಕಂಥದ್ದು ಆ ಮಠದ ಸಂಪ್ರದಾಯವಾಗಿದೆ ತಮಗಿನ್ನೂ ಒಂದು ಹೇಳೋದಾದ್ರೆ ಒಂದು ಕಡೆಗೆ ಗದ್ದುಗೆಯಲ್ಲಿ ರುದ್ರಾಭಿಷೇಕ ನಡೆದ್ರೆ ಅದೇ ಮಠದ ಒಂದು ಇನ್ನೊಂದು ಭಾಗದಲ್ಲಿ ಮುಸ್ಲಿಂ ಧರ್ಮದ ಪ್ರಕಾರ ಕುರಾಣದ ಕೆಲವು ಶ್ಲೋಕಗಳನ್ನು ಹೇಳುವಂತಹ ಸಂಪ್ರದಾಯ ಕೂಡ ಆ ಮಠದಲ್ಲಿ ನಡೀತಾ ಇದೆ ಅಂತಕ್ಕಂತಹ ಇನ್ನು ಆಹಾರ ಪದ್ಧತಿಯಲ್ಲಿ ಹೇಳೋದಾದ್ರೆ ನಮ್ಮ ಮಠದ ಜಾತ್ರಾ ಸಂದರ್ಭದಲ್ಲಿ ಕೆಲವು ಉರುಸಿನ ಸಂದರ್ಭಗಳಲ್ಲಿ ಒಂದು ಕಡೆಗೆ ಹಿಂದೂ ಧರ್ಮದವರು ಅನ್ನ ಹುಗ್ಗಿ ಸಾಂಬಾರ್ ಊಟ ಮಾಡ್ತಾ ಇದ್ರೆ ಮುಸ್ಲಿಂ ಧರ್ಮದವರು ಮಾಂಸಾಹಾರದ ಊಟವನ್ನ ಆ ಮಠದಲ್ಲಿ ಆ ಮಠದ ಪರಿಸರದಲ್ಲಿ ಅಥವಾ ತಮ್ಮ ಓಣಿಗಳಲ್ಲಿ ಅವತ್ತಿನ ದಿವಸ ಫಕೀರೇಶ್ವರನ ಹೆಸರಿನಲ್ಲಿ ಮಾಡ್ತಕ್ಕಂಥದ್ದು ಆಹಾರದಲ್ಲಿಯೂ ಕೂಡ ಒಂದಿಷ್ಟು ಸಾಮರಸ್ಯಗಳನ್ನ ಕಾಪಾಡಿಕೊಂಡು ಅವರು ಬಂದಿದ್ದಾರೆ ಅಂತಕ್ಕಂಥದ್ದು ಇನ್ನು ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಫಕೀರ ಮತ್ತು ಈಶ್ವರ ಅಂತಕ್ಕಂತಹ ಹೆಸರಿನಲ್ಲಿ ಫಕೀರೇಶ್ವರ ಅನ್ನೋದಲ್ಲೇ ಅವರ ಭಾವೈಕ್ಯತೆ ಎದ್ದ ಕಾಣ್ತದೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು ಇನ್ನ ಆ ಮಠದ ಮೂಲ ಪುರುಷರು ಏನು ಭಾವೈಕ್ಯತಾ ಹರಿಕಾರರಾದೇಶ್ವರು ಸುದ್ದಿಗೋಷ್ಠಿ ಈ ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ದೃಶ್ಯ ಮಾಧ್ಯಮದವರನ್ನ ಹಾಗೂ ಮುದ್ರಣ ಮಾಧ್ಯಮದವರನ್ನು ಸಾಕಷ್ಟು ಹೃದಯಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಕೋರಿ ಹಾಗೆಯೇ ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಲಿರು ನಡೆಸಲಿರುವಂತಹ ಪರಮ ಪೂಜ್ಯರಾಗಿರುವಂತಹ ಶಿರಹಟ್ಟಿ ಮಠದ ಉತ್ತರಾಧಿಕಾರಿಗಳಾಗಿರುವಂತಹ ಪರಮ ಪೂಜ್ಯ ಜಗದ್ಗುರು ಫಕೀರ ಬೃಂದಾವೇಶ್ವರ ಮಹಾಸ್ವಾಮೀಜಿ ಅವರಿಗೂ ಕೂಡ ಭಕ್ತಿಯಿಂದ ಸ್ವಾಗತವನ್ನು ಕೋರಿ ಹಾಗೆ ಶ್ರೀಮಠದ ಭಕ್ತರ ಸಂಸ್ಥಾನ ಪೀಠದ ಎಲ್ಲ ಸದ್ಭಕ್ತರೇ ಹಾಗೂ ಎಲ್ಲ ಮಾಧ್ಯಮದ ಪ್ರತಿನಿಧಿಗಳು ನಿಮಗೆಲ್ಲ ಶರಣು ಶರಣ ಪತ್ರಿಕಾಗೋಷ್ಠಿಯನ್ನ ದಿಢೀರಿಸುವಂತಹ ಉದ್ದೇಶ ನಮ್ಮ ಶ್ರೀಮಠಕ್ಕೆ ಗದಗ ತೋಂಡದಾಯ ಮಠದ ಒಂದು ಆಮಂತ್ರಣ ಪತ್ರಿಕೆ ಪೋಸ್ಟ್ ಮೂಲಕ ಬಂದಿತ್ತು ಆ ಪತ್ರಿಕೆಯಲ್ಲಿ ನಡುವಿನ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಎಪ್ಪತ್ತೈದನೇ ಜನ್ಮದಿನವನ್ನ ಭಾವೈಕ್ಯತಾ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ದೇವೆ ಎನ್ನುವಂತಹ ಸುದ್ದಿಯನ್ನು ಕೊಟ್ಟಿದ್ದಾರೆ ಅದರ ಜೊತೆಗೆ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನ ಭಾವೈಕ್ಯತಾ ಹರಿಕಾರರು ಅನ್ನುವಂತಹ ಪ್ರಯೋಗವನ್ನು ಮಾಡಿದ್ದಾರೆ ಭೀಷ್ಮ ಕೆರೆಯಿಂದ ತೋಂಟರಾರ ಮಠದವರೆಗೆ ಭಾವೈಕ್ಯತ ಯಾತ್ರೆ ಅನ್ನುವಂತಹ ಒಂದು ಪದವನ್ನು ಪ್ರಯೋಗ ಮಾಡಿದ್ದಾರೆ ಈ ಹಿಂದೆ ಹಿಂದಿನ ಸರ್ಕಾರದಲ್ಲಿ ಅಂದಿನ ಮುಖ್ಯಮಂತ್ರಿಗಳು ಭಾವೈಕ್ಯತ ದಿನವನ್ನಾಗಿ ಮಾಡುತ್ತೇವೆ ಅಂತ ಸಂದರ್ಭದಲ್ಲಿ ನಾವು ಸುದ್ದಿಗೋಷ್ಠಿಯನ್ನು ಮಾಡಿ ಇದು ಸರಿಯಾದದ್ದಲ್ಲ ಸರ್ಕಾರ ಇದರಿಂದ ಹಿಂದಕ್ಕೆ ಸರಿಬೇಕು ಭಾವೈಕ್ಯತಾ ಪೀಠ ಅಂತೇಳಿ ಇಡೀ ರಾಜ್ಯಕ್ಕೆ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥದ್ದು ಶ್ರೀಹಟ್ಟಿ ವೆಕೀಲೇಶ್ವರ ಮಠವಾಗಿದೆ ಆ ಒಂದು ಇತಿಹಾಸವನ್ನು ತಿಳಿದು ನಿರ್ಣಯಗಳನ್ನು ಕೈಗೊಳ್ಳಬೇಕು ಅಂದಾಗ ಸರ್ಕಾರದ ಅಂದಿನ ಮುಖ್ಯಸ್ಥರು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದು ನಾವು ಏನೋ ಒಂದು ಚೀಟಿ ಕೊಟ್ಟರು ಮಾತಾಡುವಂತ ಸಂದರ್ಭದಲ್ಲಿ ಮಾತಾಡಿದ್ದೇವೆ ಅದು ಯಾವುದನ್ನು ನಾವು ಮಾಡುವುದಿಲ್ಲ ನಮಗದರ ಅರಿವಾಗಿದೆ ತಾವು ಈ ವಿಚಾರವನ್ನು ತಾವು ಬಿಡಬೇಕು ನಾವು ಬಿಡಬೇಕು ಅನ್ನೋಂಥ ಮಾತನ್ನ ಹೇಳಿದಾಗ ನಾವು ಆ ವಿಚಾರವನ್ನ ಕೈ ಬಿಟ್ಟಿದ್ದೀವಿ ಇದೀಗ ಪತ್ರಿಕೆ ಬಂದಿದ್ದೀವಿ ಅವರು ಹುಟ್ಟಿದ್ದು ಲಿಂಗಾಯತ ಧರ್ಮದಲ್ಲಿ ಬೆಳೆದಿದ್ದು ದರ್ಗಾದಲ್ಲಿ ಓದಿದ್ದು ದರ್ಗಾದಲ್ಲಿ ಈ ಧರ್ಮವನ್ನ ಪ್ರತಿನಿಧಿಸಿದ್ದು ಹಿಂದೂ ಮತ್ತು ಮುಸ್ಲಿಂ ಎರಡೂ ಧರ್ಮಗಳನ್ನ ಪ್ರತಿನಿಧಿಸಿರ್ತಕ್ಕಂತಹದ್ದನ್ನ ಇಲ್ಲಿ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು ಇನ್ನ ಆ ಒಂದು ಸಂದರ್ಭದಲ್ಲಿ ಆ ಮಠದೊಳಗ ಬಹಳಷ್ಟು ಒಳ್ಳೆ ಒಳ್ಳೆ ನಿಯಮಗಳು ನಡೀತಿರ್ತವೆ ಹಿಂದೂಗಳೆಲ್ಲರೂ ಸೇರಿಕೊಂಡು ಫಕೀರೇಶ್ವರ ಮಹಾರಾಜ್ ಕಿ ಜೈ ಎನ್ನುವಂತಹ ಒಂದು ಸಂಪ್ರದಾಯ ಮಾಡ್ತಾ ಇದ್ರೆ ಅದೇ ಮುಸ್ಲಿಮರು ಫಕೀರ್ ನಾನಾ ಕಿ ದೋಸ್ತಾರ ದಿನ್ ಅಂತಕ್ಕಂತಹ ದೀನ್ಗಳನ್ನು ಮತ್ತು ಜೈಕಾರಗಳನ್ನು ಒಂದೇ ವೇದಿಕೆಯಲ್ಲಿ ಒಂದೇ ಉತ್ಸವದಲ್ಲಿ ಹಾಕುವ ಏಕೈಕ ಭಾವೈಕಿತ ಪೀಠ ಅಂತಂದ್ರೆ ಅದು ಸಿರಹಟ್ಟಿ ಫಕೀರೇಶ್ವರ ಪೀಠ ಅಂತಕ್ಕಂತಹದ್ದನ್ನ ನಾಡಿನ ಜನರ ಗಮನಕ್ಕೆ ನಾವು ತಲ್ಲಿ ಕಿಚ್ಚಾಪಡ್ತೇವೆ ಅಂತಕ್ಕಂತಹದ್ದು ಇನ್ನ ಆ ಒಂದು ಮಠದ ಭಕ್ತರು ಫಕೀರೇಶ್ವರರ ಹೆಸರನ್ನ ಯಾವ ರೀತಿ ಸಾಂಪ್ರದಾಯಿಕವಾಗಿ ಮಕ್ಕಳಿಗೆ ಬಳಸ್ತಾ ಇದ್ದಾರೆ ಅಂತಂದ್ರೆ ಫಕೀರಪ್ಪ ಅಂತೇಳಿ ಹಿಂದೂಗಳು ಬಳಸ್ತಾರೆ ಗಂಡಸು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಫಕೀರವ್ವ ಅನ್ನುವಂತ ಹೆಸರನ್ನ ಬಳಸ್ತಾರೆ ಅದರ ಜೊತೆಗೆ ಮುಸ್ಲಿಂ ಧರ್ಮದವರು ಪಕ್ರೂಸಾಬ ಅಂತ ಗಂಡಸರಿಗೆ ಬಳಸಿದೆ ಅಂತ ಅಂತೇಳಿ ಹೆಣ್ಣಿಗೆ ಬಳಸಿಕೊಂಡು ಅವರೆಲ್ಲರೂ ಸೇರಿ ಒಂದೇ ಜಾಗದಲ್ಲಿ ಭಾವೈಕ್ಯತೆಯನ್ನ ಸಾರುವಂತಹ ಸಂಪ್ರದಾಯವನ್ನ ಬಹುಶಃ ಹದಿನಾರನೇ ಶತಮಾನದಿಂದ ಇಲ್ಲಿಯವರೆಗೆ ನಡೆದುಕೊಂಡು ತಮ್ಮೆಲ್ಲರ ಗಮನಕ್ಕ ನಾವು ತರಲಿಕ್ಕೆ ಚಾಪಡ್ತೇವೆ ಇನ್ನು ಆ ಮಠದ ಸ್ವಾಮಿಗಳು ಉಡುಗೆಯಲ್ಲಿ ನಾನು ಹೇಳಿದೆ ಅಲ್ಲಿ ಕೇವಲ ಲಿಂಗಾಯತ ಧರ್ಮದ ವಿರಕ್ತ ಉಡುಗೆಗಳು ಅಲ್ಲಿಲ್ಲ ಅಲ್ಲಿ ಎಲ್ಲಾ ಧರ್ಮವನ್ನು ಸಮನ್ವಯ ಉಡುಗೆಗಳು ಇದ್ದಾವೆ ಅಂತಕ್ಕಂಥದ್ದು ಇದೀಗ ನಾನು ಏನು ಯಾದಿಯನ್ನ ಮಾಡಿ ಹೇಳಿದೆ ಈ ಎಲ್ಲ